ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕು ನಾನು ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟೇ ನಾನು ಬ್ಲೌಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಫ್ರೇಮ್ ಹಾಕ್ಕೊಂಡು ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ ನಾನು. ಕ್ಯಾನ್ವಾಸ್ ಹಾಕ್ಕೊಂಡು ನೋಡಿ, ನಾನು ಎರಡನೇ ನಂಬರ್ ಇಟ್ಕೊಂಡು ಎರಡು ಸಲ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಎರಡು ಸಲ ಸ್ಟಿಚಿಂಗ್ ಮಾಡಿಕೊಂಡು, ಇದು ಯಾವ ಕಲರು, ರಾಮ ಗ್ರೀನ್ ಕಲರು, ರಾಮ ಅಲ್ಲ, copper purple colour blouse piece. Sari ಬಂದು ಗ್ರೀನ್ ಕಲರು. ಅವರು ಸ್ಯಾರಿ ಏನು ತೋರಿಸ್ಲಿಲ್ಲ, ಅವರು ಸೈಡಲ್ಲಿ ಸ್ವಲ್ಪ ಬಟ್ಟೆ ಕೊಟ್ಟಿದ್ರು. ಇದು ಏನಂದರೆ ಇದು ಟೈಲರ್ದು ಬ್ಲೌಸ್ ಪೀಸ್. ಇದು ಟೈಲರು ಅಂದರೆ ಅವರು ಮನೇಲಿ ಹೊಲಿತಾರೆ ಟೈಲರ್ ಅವರು. ಅವರು ನನಗೆ ಎರಡು ಬ್ಲೌಸು ವರ್ಕ್ ಮಾಡಿಕೊಡಿ ಅಂತ ಕೊಟ್ಟಿದ್ರು ನಾವು ಅವರಿಗೆ. ಅದಕ್ಕೆ ನಾನು ಸ್ವಲ್ಪ ನಮ್ಮದು ಫಂಕ್ಷನ್ ಇರೋ ಕಾರಣದಿಂದ ಮಾಡಿರಲಿಲ್ಲ ಅವ್ರಿಗೆ. ಅಲ್ಲಿಂದ ಬಂದ ತಕ್ಷಣವೇ ಅವ್ರ ಕೆಲಸನೇ ಮಾಡ್ತಾಯಿದ್ದೀನಿ ನಾನು ಇವಾಗ. ನೋಡಿ, ನಾನು ಪೈಪಿಂಗ್ ಥ್ರೆಡ್ ಹಾಕ್ಕೊಳ್ತೀನಿ. ವರ್ಕ್ ಮಾಡೋಕ್ಕೆ ಪೈಪಿಂಗ್ ಥ್ರೆಡ್ ಬರುತ್ತೆ, ಅದನ್ನೇ ಹಾಕ್ಕೊಂಡು ಒಂದು ಬಾಲ್ ಚೈನು ಅಟ್ಯಾಚ್ ಮಾಡೋಷ್ಟು ಸ್ವಲ್ಪ ಗ್ಯಾಪ್ ಬಿಟ್ಟು ನಾನು ಅದನ್ನು ಫಿಲಪ್ ಮಾಡ್ಕೊಳ್ತೀನಿ ನಾನಿದು. ಇದು ಏನಂದರೆ ಕಲರು ಎರಡೇ ಕಲರು, ಗ್ರೀನ್ ಕಲರು ಮತ್ತು ಕಾಪರ್ ಕಲರ್ ಎರಡೇ ಇರೋದು ಇದು, ಬೇರೆ ಕಲರ್ಸ್ ಇಲ್ಲ ಇದರಲ್ಲಿ. ಅದಕ್ಕೆ ಏನು ಮಾಡಿದೆ, ಅದಕ್ಕೆ ನಾನು ಎರಡೇ ಕಲರ್ನೇ ಹಾಕಿಸ್ತಾ ಇದ್ದೀನಿ ನಾನು ಇವಾಗ. ಇದು ನೋಡಿ, ಲೋಡಿಂಗ್ ಸ್ಟಿಚ್ ಇದು ಹಾಕಿಸ್ತಾ ಇದ್ದೀನಿ. ವರ್ಕು ವೀಡಿಯೋ ಹಾಕಿ ತುಂಬ ದಿನ ಆಗಿತ್ತು. ಅದಕ್ಕೆ ಇದು ಸ್ವಲ್ಪ ಎರಡು ಬ್ಲೌಸ್ ಅರ್ಜೆಂಟು ಅಂತ ಬಂತು. ಮತ್ತು ಒಂದು ಬ್ಲೌಸು ನಾನು ಹಿಂದಿನ ವೀಡಿಯೋದಲ್ಲಿ ಮಾಡಿದೆ ಅದು ಡಿಸೈನ್ ನಾನು ಯಾವ ಥರ ಮಾಡೋದು ಅಂತ. ಇವಾಗ ಅದನ್ನು ಹಾಕ್ತಾಯಿಲ್ಲ. ಇದು ಸ್ವಲ್ಪ ನಾನು ಮಾಡಿರಲಿಲ್ಲ ಇದು ಡಿಸೈನ್ ಸ್ವಲ್ಪ, ಅದನ್ನು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ ನಾನು ಇವಾಗ. ನೋಡಿ, ಇದು 2.5 ನಂಬರ್ ಇಟ್ಕೊಂಡು ನಾನು ಪೈಪಿಂಗ್ ಥ್ರೆಡ್ಡನ್ನು ಗ್ರೀನ್ ಕಲರಲ್ಲಿ ಫಿಲಪ್ ಮಾಡ್ಕೊಳ್ತೀನಿ ನಾನು. ಇದು ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪದಲ್ಲಿ ನಾವು ಮಾಡ್ಕೊಳ್ಬೋದು. ಇದು ಸ್ವಲ್ಪ ಗಂಟಲು ಪ್ರಾಬ್ಲಮ್ ಇದೆ ಒಂಚೂರು, ಸ್ವಲ್ಪ ವಾಯ್ಸು ಒಂಥರ ಕೇಳಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆಲ್ಲ ಫಿನಿಶಿಂಗ್ ಆಯಿತು. ಇದು ಗ್ರೀನ್ ಕಲರಲ್ಲಿ ಪೈಪಿಂಗ್ ಥ್ರೆಡ್ ಹಾಕಿ ವರ್ಕ್ ಪೈಪಿಂಗ್ ಥ್ರೆಡ್ಡಾಗಿ ಫುಲ್ಲು ಫಿಲಪ್ ಮಾಡ್ತಾಯಿದ್ದೀನಿ. ಈಗ ನಾನು 2.5 ಇಂಚಿಗೆ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಫ್ಲವರ್ ಬರುತ್ತೆ ಇದು, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ. 4 ಫ್ಲವರ್ ಬರುತ್ತೆ ಇದು. ಆಗಲೇ ಬ್ಯಾಕ್ ರೆಡಿ ಆಗಿದೆ, ಬ್ಲ್ಯಾಕು ಸ್ಲೀವ್ ರೆಡಿ ಆಗಿದೆ. ಫ್ರಂಟ್ ಒಂದು ಬ್ಯಾಲೆನ್ಸ್ ಇತ್ತು, ಅದನ್ನೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಫ್ಲವರ್ ಮಾಡ್ತಾಯಿದ್ದೀನಿ. ಇದು 6 ಪೆಟಲ್ಸ್ ಬರುತ್ತೆ ಇದು. 0ಇಂದ 2, 2.5 ಹೋಗಿ 2ಇಂದ 0 ಬರುತ್ತೆ ಇದು ಫ್ಲವರ್. ಇದು ಬೇಕಾದರೂ ಫ್ಲವರು ಚೇಂಜ್ ಮಾಡ್ಕೊಳ್ಬೋದು ಹಾಕೋರು. ನಾನು ಸ್ವಲ್ಪ ಜಾಸ್ತಿ ಇದೇ ಥರನೇ ಫ್ಲವರ್ ಹಾಕ್ತೀನಿ ನಾನಿದು. ತುಂಬ ಚೆನ್ನಾಗಿ ಬಂತು ಈ ಡಿಸೈನ್ ಇದು. ಮತ್ತೇನೆಂದರೆ ನಾವು ಸ್ವಲ್ಪ ನೈಟ್ ಹೊತ್ತು ವರ್ಕ್ ಮಾಡೋದ್ರಿಂದ ಮನೆಗೆ ಹೋಗೋ ಅರ್ಜೆಂಟಲ್ಲಿ ಇರ್ತೀರಿ ಸ್ವಲ್ಪ. ಅದೇನಾಗುತ್ತೆ, ಥ್ರೆಡ್ಡ ಅದೇ ನಾನು ಫಾಸ್ಟ್ ಮಾಡ್ತೀನೋ ಇಲ್ಲ ಅದೇ ಕಟ್ಟಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಥ್ರೆಡ್ ತುಂಬ ಕಟ್ಟಾಗ್ತಾಯಿತ್ತು. ಅದು ಬ್ಯಾಕಲ್ಲಿ ಮಾಡ್ಬೇಕಾದ್ರೆ ಏನಷ್ಟು ಕಟ್ಟಾಗಲಿಲ್ಲ ಅದು. ಈ ಫ್ರಂಟಲ್ಲಿ ಲಾಸ್ಟ್ ಮೂಮೆಂಟ್ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನೋ ಏನೋ, ತುಂಬ ಥ್ರೆಡ್ ಕಟ್ಟಾಗ್ತಾಯಿತ್ತು. ಆದ್ರೂ ಸ್ವಲ್ಪ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ಬೇರೆ ಥ್ರೆಡ್ಡೂ ಹಾಕೋಕ್ಕೂ ಆಗಲ್ಲ ಈಗ. ಯಾಕಂದರೆ ಒಂದು ಅರ್ಧ ಖಾಲಿ ಆಗಿಬಿಟ್ಟಿದೆ, ಒಂದು ಅರ್ಧ ಇಲ್ಲ ಒಂದು ಕಾಲು ಖಾಲಿ ಆಗಿಬಿಟ್ಟಿದೆ ಅದು. ಇನ್ನು ಮುಕ್ಕಾಲಿದೆ, ಸುಮ್ಮನೆ ಅದನ್ನು ತಿರ್ಗಾ ಚೇಂಜ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಇದು ಅಮೌಂಟ್ ವೇಸ್ಟ್ ಆಗುತ್ತೆ ಥ್ರೆಡ್ ಇದು. ಅದಕ್ಕೆ ನೋಡಿ ಅದನ್ನೇ ಫಿಲಪ್ ಮಾಡ್ತಾಯಿದ್ದೀನಿ ನಾನು, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು. ಥ್ರೆಡ್ಡು ನಾನು ಯೂಸ್ ಮಾಡೋ ಥ್ರೆಡ್ಡು ಬೆಲ್ ಕಂಪನಿದು. ನನಗೆ ಒಂದೊಂದು ಸತಿ ಕ್ಲೀನಾಗಿ ಬರುತ್ತೆ ಪರ್ಫೆಕ್ಟಾಗಿ, ಒಂದೊಂದು ಸತಿ ಏನಾಗುತ್ತೆ ತುಂಬ ಥ್ರೆಡ್ ಕಟ್ಟಾಗುತ್ತೆ. ಅದೇನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ನನಗೂ. ನೋಡಿ, ನಾನು ಇವಾಗ ಕಾಪರ್ ಕಲರ್ ತಗೊಂಡು ನಾನು ಅದು ಗ್ರೀನ್ ಕಲರ್ ಮೇಲೆ ಪೈಪಿಂಗ್ ಥ್ರೆಡ್ ಇದ್ದು ಫುಲ್ ಲೋಡಿಂಗ್ ಮಾಡಿದ್ನಲ್ಲ, ಅದನ್ನು ಒಂದೊಂದು ಇಂಚು ಗ್ಯಾಪ್ ಇಟ್ಬಿಟ್ಟು ಒಂಥರ ಲೈನ್ಸ್ ಥರ ಹಾಕ್ಕೊಳ್ತೀನಿ. ಇಲ್ಲಾಂದರೆ ಅದೊಂಥರ ಪ್ಲೈನ್ ಕಾಣಿಸುತ್ತೆ, ಅದಕ್ಕೆ ಅದನ್ನು ಲೈನ್ಸ್ ಥರ ಹಾಕ್ಕೊಳ್ತೀನಿ ನಾನು ಇವಾಗ ಅದನ್ನು. ನೋಡಿ, ಈಗ ಲೈನ್ಸ್ ಎಲ್ಲ ಆಯಿತು. ಇವಾಗ ಏನು ಮಾಡ್ತೀನಿ, ನಾನು ಒಂಚೂರು ಗ್ಯಾಪ್ ಇಟ್ಟಿದ್ನಲ್ವ ಸ್ಟಾರ್ಟಿಂಗಲ್ಲಿ ಕಾಪರಲ್ಲಿ ಎರಡು ನಂಬರ್ ಇಟ್ಕೊಂಡು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕಿದ್ಮೇಲೆ ಅದು ಗ್ಯಾಪಿಗೆ ನಾನೇನು ಮಾಡ್ತೀನಿ, ಈ ಬಾಲ್ ಚೈನ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ. ಅದನ್ನು ನಿಧಾನವಾಗಿ ಮಾಡಬೇಕಾಗತ್ತೆ ಬಾಲ್ ಚೈನ್ ಇದು. ನಾನು ಇದು ಒಂದೇ ನಂಬರ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಒಂದು ಲೈನ್ಸ್ ಆದರೆ ಒಂದೇ ನಂಬರ್ ಇಟ್ಕೊಂಡು ಅಟ್ಯಾಚ್ ಮಾಡಬೇಕಾಗತ್ತೆ, ಎರಡು ಲೈನ್ಸ್ ಆದರೆ ಎರಡನೇ ನಂಬರ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ಆ ಥರ ಇದಕ್ಕೆ ನಂಬರ್ಸು ಸೆಟ್ಟಿಂಗ್ ಇರುತ್ತೆ. ಅಂದರೆ ಒಂದೇ ನಂಬರ್ ಇಟ್ಕೊಂಡು ಒಂದು ಸಿಂಗಲ್ ಲೈನನ್ನು ಬಾಲ್ ಚೈನ್ ಅಟ್ಯಾಚ್ ಮಾಡ್ಕೊಳ್ಬೋದು, ಎರಡು ನಂಬರ್ ಇಟ್ಕೊಂಡು ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೋದು. ನಮ್ಗೆ ಎರಡು ಒಂದೇ ಸಲ ಬೇಕು ಅನ್ನೋರು ಎರಡು ಲೈನ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಬೋದು. ಮೂರನೇ ಲೈನ್ ಇಟ್ಟುಕೊಂಡು ball chain, stone chain, ball chain ಇಟ್ಕೊಂಡ್ರೆ ಅದು ನಾಲ್ಕು ನಂಬರ್ ಇಟ್ಕೊಂಡು ಅಟ್ಯಾಚ್ ಮಾಡಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಬಾಲ್ ಚೈನ್ ಯಾರೂ ಕೇಳಲ್ಲ ಅವರು. ನಾವು ಆದಷ್ಟು ಈ ಥರ ಸ್ಟೋನ್ ಚೈನ್ ಕೇಳಲ್ಲ, ಬಾಲ್ ಚೈನ್ ಕೇಳ್ತಾರೆ. ಯಾಕಂದರೆ ಬಟ್ಟೆಗೆ ಸಿಕ್ಕಾಕೊಳ್ಳುತ್ತೆ ಅಂತ ಅವರು ಕೇಳಲ್ಲ ಅವರು. ನೋಡಿ, ಎಲ್ಲ ಫಿಲಪ್ ಆಯಿತು. ಇವಾಗ ನಾನು ಫಸ್ಟು ಒಂದು ಲೈನ್ ಹಾಕ್ಕೊಳ್ತೀನಿ. ಲೈನ್ ಹಾಕ್ಕೊಂಡು ಲೀಫು ಈ ಕಡೆ ಒಂದು 3-4 ಬರುತ್ತೆ, ಆ ಕಡೆ ಒಂದು 3-4 ಬರುತ್ತೆ. ಇದು ಗುಂಡ ಬರಲ್ಲ ಲೀಫ್, ಇದು ಸ್ವಲ್ಪ ಚೂಪ್ ಬರುತ್ತೆ. ಇದು ಫಿಲಪ್ ಮಾಡಿ ನಾನು ಸೆಂಟ್ರಿಗೆ ಆಮೇಲೆ ತಿರ್ಗಾ ಒಂದು ನಂಬರ್ ಒಂದು ಸ್ವಲ್ಪ ಮಂದವಾಗಿ ಲೈನ್ ಹಾಕ್ಕೊಳ್ತೀನಿ ನಾನು. ಅದನ್ನು ಹಾಕ್ಕೊಂಡು ಏನು ಮಾಡ್ತೀನಿ, ಫ್ಲವರ್ ಸುತ್ತಲೂ ಕಾಪರಲ್ಲಿ ಒಂದು ಸ್ಟಿಚಿಂಗ್ ಹಾಕ್ಕೊತೀನಿ ಒಂದೇ ನಂಬರ್ ಇಟ್ಕೊಂಡು. ಏನಂದರೆ ಫಿನಿಶಿಂಗು ಸ್ವಲ್ಪ ಚೆನ್ನಾಗಿ ಕಾಣಲಿ, ಇಲ್ಲ ಪ್ಲೈನ್ ಕಾಣುತ್ತೆ ಅಂತ. ಆಮೇಲೆ ಸೆಂಟ್ರಲ್ಲಿ ಒಂದು ಡಾಟ್ ಇಟ್ಕೊಳ್ತೀನಿ. ಸ್ಟೋನ್ ಸಹ ಹಾಕ್ಬೋದು. ನಾನು ಆದಷ್ಟು ಸ್ಟೋನ್ಗಳು ಹಾಕಲ್ಲ ನಾನು, ಯಾಕಂದರೆ ಗಮ್ ಅಲ್ವಾ, ಹೋಗ್ಬಿಡುತ್ತೆ, ಅದು ವಾಶ್ ಮಾಡ್ತಾ ಹೋಗ್ಬಿಡುತ್ತೆ ಅಂತ. ಆದಷ್ಟು ನಾನು ಥ್ರೆಡಲ್ಲೇ ಫ್ಲವರಿಗೆ ಲೈನ್ ಹಾಕ್ಕೊಂಡು ಫ್ಲವರ್ಗೆ ಡಾಟ್ ಇಟ್ಕೊಳ್ತೀನಿ ನಾನು. ಲೀಫ್ ಈ ಕಡೆ ಒಂದು 4 ಬರುತ್ತೆ, 4 5 ಬರುತ್ತೆ, ಅದರ ಆಪೋಸಿಟ್ಟು ಒಂದು 4 5 ಬರುತ್ತೆ. ಆದರೆ ನಾನು ಗ್ಯಾಪು ಯಾವ ಥರ ಬಿಟ್ಟಿದ್ದೀನೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಮತ್ತು ತಿರ್ಗಾ ಸೆಂಟ್ರಲ್ಲಿ ಒಂದು ಲೈನ್ ಹಾಕ್ಕೊಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿದೆ ಡಿಸೈನ್ ಇದು, ಯಾರು ಬೇಕಾದರೂ ಮಾಡ್ಬೋದು. ಎಲ್ಲ ಮಾಡೋರು ಸ್ವಲ್ಪ ಒಂದೊಂದು ಈ ಥರ ಒಂದು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ ಇದು. ಮತ್ತು ಲೀಫು ನಮಗೆ ಈ ಥರ ಲೀಫ್ ಬೇಡ ಅಂದರೆ ನೀವು ಬೇರೆ ಥರ ಲೀಫ್ ಸಹ ಹಾಕ್ಕೊಳ್ಬೋದು. ಫ್ಲವರ್ ನಮಗೆ ಅಲ್ಲಿ ಫ್ಲವರ್ ಬೇಡ ಅಂದರೆ ದೊಡ್ಡ ಲೀಫ್ ಹಾಕ್ಕೊಳ್ಬೋದು. ಈ ಥರ ನಾವು ಸ್ವಲ್ಪ ಚೇಂಜಸ್ಸನ್ನು ಮಾಡ್ತಾಯಿದ್ರೆ ಕಸ್ಟಮರು ನಮ್ಮ ಹತ್ರ, ಅಂದರೆ ಕಸ್ಟಮರ್ ನಮ್ಮ ಹತ್ರ ಬಂದು ವರ್ಕ್ ಮಾಡಿಸ್ಕೊಳ್ತಾರೆ. ಹಾಕಿದ ಡಿಸೈನ್ನೇ ಹಾಕಿದ್ರೆ ಯಾರೂ ಕೇಳಲ್ಲ. ಇವಾಗ ಚೂರು ಚೇಂಜಸ್ಗಳು ನಾವು ಮಾಡ್ತಾಯಿದ್ರೆ ಜನನೂ ಬರ್ತಾರೆ. ಈಗ ನನಗೆ ಸ್ವಲ್ಪ ವರ್ಕದು ಬಟ್ಟೆಗಳು ಬರ್ತಾ ಇದ್ದಾವೆ. ಇದು ಏನಾದರೆ ನನಗೆ ಟೈಮ್ ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿಲ್ಲ, ಅದನ್ನು ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ನಾನು ಸಹ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಎಲ್ಲಾದರೂ ಹೊರಗಡೆ ಹೋಗಿ ಬಂದುಬಿಟ್ರೆ, ರಜೆ ಹಾಕಿಬಿಟ್ರೆ ನಾವು ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು 2-3 ದಿವಸ ಬೇಕಾಗುತ್ತೆ ನಮ್ಮ ಬಾಡಿ ಅದಕ್ಕೆ ಸ್ಟಿಚ್ ಹೊಲಿಯೋಕ್ಕೆ ಸೆಟ್ ಹಾಕಬೇಕಾದ್ರೆ. ಆದ್ರೂ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಂದ ತಕ್ಷಣ ಇದೇ ಕೆಲಸವಾಗಿ ಕೊಡಬೇಕಿತ್ತು ಅವರಿಗೆ. ನೋಡಿ, ಎಲ್ಲ ಫಿನಿಶ್ ಆಗಿದೆ, ಯಾವ ಥರ ಬಂದಿದೆ. ಎರಡು ವರ್ಕ್ದು ಹಾಕಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.